ಇರಾನ್ ಫೈಟಿಂಗ್ ನಡೀತಾ ಇರೋದ್ರಿಂದ ಇಂಪೋರ್ಟ್ ಆಗ್ತಾ ಇಲ್ಲ ಚೈನಾದವರು ಪೂರ್ತಿ ಸ್ಟಾಪ್ ಮಾಡಿದ್ದಾರೆ ಮತ್ತು ರೈತರಿಗೆ ಈ ಗೊಬ್ಬರ ಕಡಿಮೆ ಯೂಸ್ ಮಾಡಬೇಕು ಅನ್ನೋ ಒಂದು ಮಾರ್ಗದರ್ಶನವನ್ನ ಇಷ್ಟು ಯೂನಿವರ್ಸಿಟಿ ಕೇಂದ್ರ ಸರ್ಕಾರ ಎಲ್ಲ ಕೊಡ್ತಾ ಇದೆ ಇದೆಲ್ಲ ಒಂದು ಕಡೆ ಆದ್ರೆ ನಮಗೆ ಏಪ್ರಿಲಿಂದ ಜುಲೈ ಎಂಡ್ ಗೆ ಆರು ಲಕ್ಷದ ಎಂಬತ್ತು ಸಾವಿರ ಬೇಡಿಕೆ ಈಗಾಗಲೇ ಆರು ಲಕ್ಷದ ಅರವತ್ತು ಸಾವಿರ ಸೇಲ್ ಮಾಡಿದ್ರು ಏನು ರಿಕ್ವೈರ್ಮೆಂಟ್ ಬೇಕಿತ್ತೋ ಹತ್ತೂ ಸೇಲ್ ಮಾಡಿ ಇನ್ನೂ ನಮ್ಮ ಹತ್ರ ಒಂದು ಲಕ್ಷದ ತೊಂಬತ್ನಾಲ್ಕು ಸಾವಿರ ಮೆಟ್ರಿಕ್ ಟನ್ ಸ್ಟಾಕ್ ಇತ್ತು ಆದರೆ ಹಾವೇರಿನಲ್ಲಿ ಮೂವತ್ತಾರು ಸಾವಿರ ಬೇಡಿಕೆ ಇತ್ತು ನಲವತ್ತು ಸಾವಿರ ಕೊಟ್ಟಿದ್ದು ಏನು ಎದ್ದು ಯಾವ ಕಾರಣಕ್ಕೆ ಸ್ವಲ್ಪ ರೈತರು ಹೆಚ್ಚು ಒತ್ತಡ ತರಿಸ್ತಾ ಇದ್ದಾರೆ ಅಂದರೆ ಒಂದು ಆಗಸ್ಟಲ್ಲಿ ಡ್ಯಾಮ್ಗಳಲ್ಲಿ ಬಿಡೋ ಅಂತ ಪ್ರತಿ ವರ್ಷ ಕೊಟ್ಟಿತ್ತು ಜುಲೈನಲ್ಲೇ ನೀರು ಬಿಟ್ಟಿದ್ದಾರೆ ಕಾರಣ ತುಂತು ಮುಖ್ಯಮಂತ್ರಿಯವರು ಬಿಡುಗೊಂದು ಜುಲೈನಲ್ಲೇ ಬಿಟ್ಟರು ಕೃಷಿ ಚಟುವಟಿಕೆ ಒಂದು ಅಡ್ವಾನ್ಸ್ ಆಯಿತು ಈಗ ಇನ್ನೊಂದು ಕೇಂದ್ರದಿಂದ ಏರಿಯಾ ಕಡಿಮೆ ಬರುತ್ತೆ ಡಿ ಎ ಪಿ ಕಡಿಮೆ ಬರುತ್ತೆ ಅನ್ನೋ ಒಂದು ಏನು ಮೆಸೇಜ್ ಇದೆ ಅದನ್ನು ನೋಡ್ಕೊಂಡು ರೈತರು ರೈತರಿಗೆ ಆಗಸ್ಟಲ್ಲಿ ಬೇಕಿರೋ ರೈತರು ಈಗಲೇ ಹೋಗ್ತಾರೆ ಅಂಗೀ ಸೆಪ್ಟೆಂಬರ್ ಬೇಕಾಗಿರೋ ರೈತರು ಇವತ್ತೇ ಹೋಯ್ತಾರೆ ಇವತ್ತು ಬೇಕಿರೋ ರೈತರು ಇವತ್ತು ಹೋಗ್ತಾರೆ ಅವಾಗ ಒಂದು ಸ್ವಲ್ಪ ಒತ್ತಡ ಆಗ್ತದೆ ಅದು ಬಿಟ್ಟರೆ ಏನಿಲ್ಲ ನಾನು ನಿನ್ನೆಲ್ಲೂ ಪ್ರೆಸ್ ಮೀಟ್ ಮಾಡಿ ಕೇಳಿದ್ದೀನಿ ರೈತರು ಇಡೀ ಮೂವತ್ತೊಂದು ದಿನಗಳಲ್ಲಿ ಇನ್ನೂರ ಇಪ್ಪತ್ತಾರು ಕ್ಷೇತ್ರದಲ್ಲಿ ಹಂತ ಹಂತವಾಗಿ ನಿಮ್ಗೆ ಯಾವಾಗ ಯಾವಾಗ ಯಾವ ಬೆಳೆಗೆ ಬೇಕೋ ಅದನ್ನು ನಾವು ಸಪ್ಲೈ ಮಾಡೋಕ್ಕೆ ತೊಡಗಿದ್ದೀವಿ ಯಾರೂ ಸಹ ಒತ್ತಡಕ್ಕೆ ಅಥವಾ ಪ್ಯಾನಿಕ್ ಆದಮೇಲೆ ನಾಳೆನ ಇವತ್ತೇ ಬೇಕು ಅಂತ ಆದಮೇಲೆ ಹೋಗದೇ ಇದ್ದರೆ ಪ್ರತಿಯೊಬ್ಬ ರೈತರಿಗೂ ಪ್ರತಿ ಬೆಳೆಗೂ ಎಲ್ಲ ಗೊಬ್ಬರನ ಇಡೀ ರಾಷ್ಟ್ರದಲ್ಲಿ ಕಡಿಮೆ ಆಗಿದ್ದರೂ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ನಾನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಮ್ಮ ಇಲಾಖೆ ಅಧಿಕಾರಿಗಳು ನಿಮಗೋಸ್ಕರ ಪ್ಲ್ಯಾನ್ ಮಾಡಿಕೊಂಡು ಎಲ್ಲವನ್ನು ಸರಬರಾಜು ಮಾಡಲಿಕ್ಕೆ ತಯಾರಿದ್ದೀವಿ ನಮಗೆ ನಿಮ್ಮ ಸಹಕಾರ ಸಹನೆ ಬೇಕಾಗ್ತೇನೆ ಅದು ಬಿಟ್ಟು ಯಾವುದು ತೊಂದರೆ